ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಮಗುವಿನ ಕತ್ತು ಬೇಗ ನಿಲ್ಲಲಿಕ್ಕೆ ಟಿಪ್ಸ್. ಈ ವಿಡಿಯೋದಲ್ಲಿ ನಾವು ಮಗುವಿನ ಕತ್ತು ಯಾವಾಗ ನಿಲ್ಲುತ್ತೆ, ಹಾಗೆ ಮಗುವಿನ ಕತ್ತು ಬೇಗ ನಿಲ್ಲಬೇಕಾದ್ರೆ ನಾವು ಯಾವ ಥರ ನಮ್ಮ ಮಗುವಿಗೆ ಹೆಲ್ಪ್ ಮಾಡ್ಬೋದು, ಹಾಗೆ ನಾವು ಯಾವಾಗ ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಗುವಿನ ನೆಕ್ ಕಂಟ್ರೋಲ್ 3ರಿಂದ 6 ತಿಂಗಳ ಒಳಗೆ ನೆಕ್ ಕಂಟ್ರೋಲ್ಗೆ ಬರುತ್ತೆ. ಅದರಲ್ಲೂ ಕೆಲವು ಮಕ್ಕಳು ಬೇಗ ನೆಕ್ ಕಂಟ್ರೋಲಿಗೆ ಬರ್ತಾರೆ. ಅಂದರೆ ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ಆದಷ್ಟು ಒಂದು ಮಗುವನ್ನು ನೀವು ಇನ್ನೊಂದು ಮಗುವಿಗೆ ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಮಕ್ಕಳು ಅವರ ಆ್ಯಕ್ಟಿವಿಟೀಸ್ ಮೈಲ್ ಸ್ಟೋನನ್ನು ಬೇಗ ಬೇಗ ರೀಚ್ ಆಗ್ತಾರೆ, ಕೆಲವು ಮಕ್ಕಳು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ನೀವು ಇನ್ನು ಸಣ್ಣ ಇರುವಂತಹ ಮಕ್ಕಳು ಸ್ವಲ್ಪ ಬೇಗ ಬೇಗ ಅವರ ಮೈಲ್ ಸ್ಟೋನನ್ನು ರೀಚ್ ಆಗ್ತಾರೆ. ಹಾಗೆ ಸ್ವಲ್ಪ ದಪ್ಪ ಇರುವಂತಹ ಮಕ್ಕಳು ಅಂದರೆ ಅವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಕೆಲವು ಮಕ್ಕಳ ಮಸಲ್ಸ್ ಅನ್ನೋದು ಬೇಗನೆ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿ ಅವರು ಅವರ ಕತ್ತನ್ನು ಅಂದರೆ ಕತ್ತು ಬೇಗ ಕಂಟ್ರೋಲ್ಗೆ ಬರುತ್ತೆ. 5ರಿಂದ 6 ತಿಂಗಳಿನಲ್ಲಿ ನಿಮ್ಮ ಮಗುವಿನ ಕತ್ತಿನ ಕಂಟ್ರೋಲ್ ಅಂದರೆ ನೆಕ್ ಕಂಟ್ರೋಲ್ ಕಂಪ್ಲೀಟಾಗಿ ಬಂದಿರಬೇಕು. ಬೇಗ ಕೂಡ ಆಗ್ಬೋದು, ಬೇಗ ಆದರೆ ತುಂಬಾ ಒಳ್ಳೆಯದು, ಏನು ತೊಂದರೆ ಅನ್ನೋದು ಏನೂ ಇರೋದಿಲ್ಲ. ಇನ್ನು ನಾವು ಮಗುವಿಗೆ ಯಾವ ಥರ ನಾವು ಅಂದರೆ ನೆಕ್ ಕಂಟ್ರೋಲ್ ಆಗಲಿಕ್ಕೆ ಹೆಲ್ಪ್ ಮಾಡ್ಬೋದು ಅಂತ ನೋಡೋದಾದರೆ, ಫಸ್ಟ್ ಟಿಪ್ ಬಂದುಬಿಟ್ಟು ಟಮ್ಮಿ ಟೈಮ್. ಮಗುವಿಗೆ ನೀವು ರೆಗ್ಯುಲರ್ ಆಗಿ ನೀವು ಟಮ್ಮಿ ಟೈಮನ್ನು ಕೊಡಬೇಕು. ಅಂದರೆ ಯಾವಾಗಿಂದ ಮಗುವಿಗೆ ಟಮ್ಮಿ ಟೈಮನ್ನು ಕೊಡ್ಬೋದು ಅಂತ ಅಂದರೆ, ಮಗು ಹುಟ್ಟಿದ 1 ತಿಂಗಳಿನಿಂದ ಕೂಡ ನೀವು ಟಮ್ಮಿ ಟೈಮನ್ನು ಕೊಡಬಹುದು. ಇನ್ನು ಹೀಗೆ ಮಾಡೋದ್ರಿಂದ ಮಗುವಿನ ಕತ್ತು ಕೂಡ ಬೇಗ ಕಂಟ್ರೋಲ್ಗೆ ಬರುತ್ತೆ ಮತ್ತು ಹೊಟ್ಟೆಗೆ ಸಂಬಂಧಿಸಿದಂತಹ ಗ್ಯಾಸ್ ಸಮಸ್ಯೆಯಿಂದ ಕೂಡ ರಿಲೀಫ್ ಸಿಗುತ್ತೆ ಮತ್ತು ಮಗುವಿನ ಆ್ಯಕ್ಟಿವಿಟೀಸ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇನ್ನು ಎರಡನೇ ಟಿಪ್ ಬಂದುಬಿಟ್ಟು, ಮಗುವಿಗೆ ಹಾಲು ಕೊಡುವಂತಹ ತಾಯಂದಿರು 6 ತಿಂಗಳ ತನಕ ಅಂದರೆ ಅವರಿಗೆ ಯಾವುದೇ ಸಾಲಿಡ್ ಫುಡ್ಡನ್ನು ಕೊಡಲಿಕ್ಕೆ ಇರೋದಿಲ್ಲ. ಸೊ ಹಾಗಾಗಿ ನೀವು ಆದಷ್ಟು ಕ್ಯಾಲ್ಶಿಯಂ ರಿಚ್ ಆಗಿರುವಂತಹ ಫುಡ್ಡನ್ನು ನೀವು ಜಾಸ್ತಿ ಇಂಟೇಕ್ ಮಾಡಬೇಕು. ಇನ್ನು ಕ್ಯಾಲ್ಶಿಯಂ ರಿಚ್ ಆಗಿರುವಂತಹ ಫುಡ್ ಯಾವುದು ಅಂತ ನೋಡೋದಾದರೆ milk, ghee, paneer, fruits, vegetables ಈ ಥರದನ್ನು ನೀವು ತುಂಬ ಚೆನ್ನಾಗಿ ತಿನ್ನಿ. ಆಗ ನಿಮಗೆ ಏನು ಈ ಫುಡ್ಡಿಂದ ನಿಮ್ಮ ಮಗುವಿಗೆ ಕ್ಯಾಲ್ಶಿಯಂ ಸಪ್ಲೈ ಆಗೋದ್ರಿಂದ ಮಗುವಿಗೆ ಬೇಗ ನಿಮ್ಮ ಕತ್ತು ನಿಲ್ಲುತ್ತೆ. ಇನ್ನು ಡೆಲಿವರಿ ಆದಾಗ ಹಾಸ್ಪಿಟಲಲ್ಲಿ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಆ ಟ್ಯಾಬ್ಲೆಟ್ನ ನೀವು 3 ತಿಂಗಳಿನ ತನಕ ಕಂಪಲ್ಸರಿಯಾಗಿ ತೆಗೆದುಕೊಳ್ಳಿ. ಇದರಿಂದ ನಿಮ್ಮ ಮಗುವಿಗೆ ಎಷ್ಟು ಬೆನಿಫಿಟ್ಸ್ ಇದೆಯೋ ನಿಮಗೆ ಕೂಡ ಅಷ್ಟೇ ಬೆನಿಫಿಟ್ಸ್ ಇದೆ. ಅಂದರೆ ನಿಮಗೆ ತುಂಬ ಚೆನ್ನಾಗಿ ಕ್ಯಾಲ್ಶಿಯಂ ಅನ್ನೋದು ಸಿಗುತ್ತೆ ಮತ್ತು ನಿಮ್ಮ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ. ಹಾಗೆ ನಿಮ್ಮ ಬ್ಯಾಕ್ ಪೇನ್ ಏನಿರುತ್ತೆ ನೋಡಿ, ಅದು ಸ್ವಲ್ಪ ರಿಲೀಫ್ ಆಗುತ್ತೆ. ಹಾಗೆ ಸ್ಟ್ರೆಸ್ ಕೂಡ ರಿಲೀಫ್ ಆಗುತ್ತೆ.
ಇನ್ನು ನಿಮ್ಮ ಮಗುವಿನ ಏನು ನೆಕ್ ಕಂಟ್ರೋಲ್ ಕೂಡ ಬೇಗ ಬರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಆಯಿಲ್ ಮಸಾಜ್. ಇನ್ನು ಮಸಾಜ್ ಮಾಡುವಾಗ ಕತ್ತಿನ ಹಿಂಭಾಗದಲ್ಲಿ ಮೇಲಿನಿಂದ ಕೆಳಗೆ ನೀವು ಮಸಾಜನ್ನು ಮಾಡಬೇಕಾಗತ್ತೆ. ಅಂದರೆ ನೀವು ಮಸಾಜ್ ಮಾಡುವ ಎಣ್ಣೆಯನ್ನು ಸ್ವಲ್ಪ ಬಿಸಿ ಅಂದರೆ ಉಗುರು ಬೆಚ್ಚಗೆ ಮಾಡಿ ಅಂದರೆ ಮಸಾಜ್ ಮಾಡಿದರೆ ತುಂಬಾ ಒಳ್ಳೆಯದು. ಇದರಿಂದ ನಿಮ್ಮ ಮಗುವಿನ ನೆಕ್ ಕಂಟ್ರೋಲ್ ಅನ್ನೋದು ಬೇಗ ಬರುವಂಥದ್ದು. ಇನ್ನು ಆಯಿಲ್ ಮಸಾಜ್ನಿಂದ ಮಗುವಿಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗುತ್ತೆ. ಇದರಿಂದ ನಿಮ್ಮ ಮಗುವಿನ ನೆಕ್ ಕಂಟ್ರೋಲ್ ಕೂಡ ಬೇಗ ಆಗುತ್ತೆ. ಇನ್ನು ಮಸಲ್ಸ್ ಕೂಡ ಬೇಗನೆ ಸ್ಟ್ರಾಂಗ್ ಆಗುತ್ತೆ. ಇನ್ನು ಮಗುವನ್ನು ಆದಷ್ಟು ನೀವು ಮನೆಯವರೊಂದಿಗೆ ಬೆರೀಲಿಕ್ಕೆ ಬಿಡಿ. ಮಗು ಮನೆಯವರ ಜೊತೆ ಎಷ್ಟು ಮಾತಾಡ್ತಾ ಆಟ ಆಡ್ತಾ ಇರ್ತಾರೋ ಅಷ್ಟು ಅವರ ಕತ್ತು ಬೇಗನೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಹಾಗೆ ಕಂಟ್ರೋಲ್ಗೆ ಕೂಡ ಬರುತ್ತೆ. ಇನ್ನು ಅವರ ಆಟ ಆಡುವಾಗ ಕತ್ತನ್ನು ಆಚೆ ಈಚೆ ತಿರುಗಿಸ್ತಾರಲ್ವ, ಆಗ ಏನು ಅವರಿಗೆ ಸ್ವಲ್ಪ ಸ್ವಲ್ಪ ನೆಕ್ ಕಂಟ್ರೋಲ್ಗೆ ಬರ್ತಾ ಇರುತ್ತೆ. ಆಚೆ ಎಲ್ಲ ಸ್ವಲ್ಪ ನೀವು ತಿರುಗಾಡಿಸಲಿಕ್ಕೆ ಕರ್ಕೊಂಡು ಹೋಗಿ, ಆಗ ಮಗು ತನ್ನಿಂದ ತಾನಾಗಿ ಕತ್ತು ಕಂಟ್ರೋಲ್ಗೆ ಬರುತ್ತೆ. ಇನ್ನು ಕಲರ್ಫುಲ್ ಟಾಯ್ಸ್ ಆಗಲಿ ಯಾವುದಾದ್ರೂ ವಸ್ತುವನ್ನಾಗಲಿ ಮಗುವಿಗೆ ನೀವು ಅದರ ಮುಂದೆ ನೀವು ಸ್ವಲ್ಪ ಆಚೆ ಈಚೆ ಮಾಡಬೇಕು. ಆಗ ಮಗು ಅದರ ಕಡೆ ಗಮನ ಕೊಡುತ್ತಲ್ವ, ಆಗ ಮಗುವಿಗೆ ಕತ್ತಿನ ಕಂಟ್ರೋಲ್ ಅನ್ನೋದು ಸಿಗುವಂಥದ್ದು. ಹೀಗೆ ನೀವು ನಿಮ್ಮ ಮಗುವಿಗೆ ಹೆಲ್ಪ್ ಮಾಡ್ಬೋದು ಕತ್ತು ಕಂಟ್ರೋಲ್ಗೆ ಬರೋದಕ್ಕೆ. ಇನ್ನು ಯಾವ ಸಂದರ್ಭದಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ ಅಂತ ನೋಡೋದಾದರೆ, ನಿಮ್ಮ ಮಗುವಿನ ಕತ್ತು ಕಂಟ್ರೋಲ್ ಆಗಿಲ್ಲ ಅಂದರೆ ಹುಟ್ಟಿದಾಗ ಹೇಗೆ ಇತ್ತು ಹಾಗೇ ಇದೆ. ಇನ್ನು ಕೆಲವು ಮಕ್ಕಳು ಅಂದರೆ ಒಂದೇ ಸೈಡ್ ನೋಡ್ತಾ ಇರ್ತಾರೆ, ಆವಾಗ ನೀವು ಕೂಡ ಏನು ಡಾಕ್ಟರ್ನ ಬೇಗ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇನ್ನು 5-6 ತಿಂಗಳಾದರೂ ಕೂಡ ಕತ್ತು ನಿಂತಿಲ್ಲ ಅಂತ ಅಂದರೆ ಕೂಡ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ.